ಕಲಬುರಗಿ ಜಿಲ್ಲೆಯಲ್ಲಿ ಮಾದಿಗ ಸಮುದಾಯದಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು. ಸುದ್ದಿಗಾರರೊಂದಿಗೆ ಮಾತನಾಡಿದ ಮಂಜುನಾಥ್ ನಾಲ್ವರ್ಕರ್, ಕಲಬುರಗಿ ಭಾಗದಲ್ಲಿ ಮಾದಿಗ ಸಮುದಾಯನ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ವಂಚಿತ ಆಗಿದ್ದು ಹಾಗೂ ರಾಜ್ಯದಲ್ಲಿ ನಿಗಮ ಮಂಡಳಿಗಳ ಕಲಬುರಗಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಗೋಪಾಲ್ ರಾವ್ ನೇಮಕ ಮಾಡಿ ಅಂತ ಹೇಳಿದರು. ಕಲಬುರಗಿ ಮಹಾನಗರ ಪಾಲಿಕೆ ಚುನಾವಣೆಯಲ್ಲೂ ಸಹ ಕಡೆಗಣನೆ ಮಾಡುತ್ತಿರುವುದನ್ನ ನೋಡಿದರೆ ಪಕ್ಷಕ್ಕಾಗಿ ದುಡಿದ ಮಾದಿಗ ಸಮುದಾಯಕ್ಕೆ ರಾಜಕೀಯವಾಗಿ ತುಳಿಯುವ ಕೆಲಸ ನಡೀತಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಯರಾಜ್ ಕೆಣಗಿಕರ್, ಸಿದ್ದಾರೂಢ ದಮನಸೂರ್, ಸೈದಪ್ಪ ಅಗರ್ಗಾರ್, ನಾಗರಾಜ್ ಮನಸೂರ್ ಹಾಗೂ ಸಮಾಜದ ಮುಖಂಡರು, ಯುವಕರು ಉಪಸ್ಥಿತರಿದ್ದರು. N Mallikarjun Sangolgi, NKS 4 news bureau, Kalaburagi.
ಇಂದು ಪತ್ರಿಕೆಗೋಷ್ಠಿ ಮಾಡುವಂತ ಉದ್ದೇಶ ಏನಂದ್ರೆ, ಕಲಬುರಗಿಯಲ್ಲಿ ಈಗಾಗಲೇ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸ್ಥಾನವನ್ನ ತೆರವಾಗಿರೋದ್ರಿಂದ ಬಹುದಿನಗಳಿಂದ ಇವತ್ತು ಮಾದಿಗ ಸಮುದಾಯ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅಭ್ಯರ್ಥಿಗಳ ಪರವಾಗಿ ಇವತ್ತು ಮತಗಳನ್ನ ಹಾಕುವ ಮೂಲಕವಾಗಿ ಇವತ್ತು ಸಾಮಾಜಿಕವಾದಂತ ಒಂದು ಮತಗಳನ್ನ ನೀಡುವ ಮೂಲಕವಾಗಿ ಇವತ್ತು ಯಾರೇ ಅಭ್ಯರ್ಥಿ ಆದರೂ ಕೂಡ ಅವರ ಪರವಾಗಿ ಕೆಲಸವನ್ನ ಮತ್ತು ಅವರನ್ನ ಗೆಲ್ಲಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡುವಂತ ಮಾದಿಗ ಸಮುದಾಯ. ಇಲ್ಲಿವರೆಗೆ ಇವತ್ತು ಈ ಒಂದು ಮೀಸಲು ಕ್ಷೇತ್ರಗಳಲ್ಲಿ ಒಂದು ಎಡಗೈ ಮತ್ತು ಬಲಗೈ ಮತ್ತು ಲಮಾಣಿ ಮೂರು ಜನಾಂಗಕ್ಕೆ ಕೊಡುವಂತ ಒಂದು ಸಂಪ್ರದಾಯ ಏನಿತ್ತು. ಕಳೆದ ಬಾರಿ ಕಲಬುರಗಿ ಗ್ರಾಮೀಣ ಮೀಸಲು ಮತಕ್ಷೇತ್ರದ ಟಿಕೆಟ್ಲಿಂದ ಇವತ್ತು ಅಲ್ಲಿನ ಕಳೆದ ಬಾರಿ ಸ್ಪರ್ಧಿಸಿರುವಂತ ವಿಜಯಕುಮಾರ್ ಜಯರಾಮಕೃಷ್ಣ ಅವರನ್ನ ಈ ಬಾರಿ ಟಿಕೆಟ್ ಕೊಡದೆ ಇವತ್ತು ವಲಸೆ ಬಂದಂತ ರೇವನಾಗ್ ಬೆಳಮಗಿ ಅವರನ್ನ ಟಿಕೆಟ್ ಕೊಡೋ ಮೂಲಕವಾಗಿ ಇವತ್ತು ಎಲ್ಲೋ ಒಂದ್ ಕಡೆಗೆ ಇವತ್ತು ಮಾದಿಗ ಸಮುದಾಯವನ್ನ ಕಡೆಗಣೆ ಆಗಿದೆ ಅನ್ನುವಂತ ಒಂದು ಬೇಜಾರವನ್ನ ಇವತ್ತು ಮಾದಿಗ ಸಮುದಾಯದಲ್ಲಿದೆ. ಅದಲ್ಲದೆ ಕೂಡ ಮಹಾನಗರ ಪಾಲಿಕೆ ಚುನಾವಣೆಯಲ್ಲೂ ಕೂಡ ಇವತ್ತು ನಮ್ಗೆ ಸೂಕ್ತದಂತ ಟಿಕೆಟ್ಗಳು ಸಿಗ್ಲಿಲ್ಲ. ಅದಲ್ಲದೆ ಈಗ ಸದ್ಯದಲ್ಲಿ ನಿಗಮ ಮಂಡಳಿಯಲ್ಲಿ ಈ ಭಾಗದಿಂದ ಯಾರಿಗೂ ಕೂಡ ಸೂಕ್ತದಂತ ಸ್ಥಾನಮಾನ ಸಿಗ್ಲಿಲ್ಲ. ಹಾಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಏನ್ ಜಿಲ್ಲಾಧ್ಯಕ್ಷ ಸ್ಥಾನ ಇದೆ, ಆ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಇವತ್ತು ಅನುಭವಿಯವರು ಮತ್ತು ಹಿರಿಯ ರಾಜಕಾರಣಿಗಳು ಮತ್ತು ಜಯರಾಮಕೃಷ್ಣ ಸಾಹೇಬರ ಸಹೋದರಾಗಿರುವಂತ ಡಾಕ್ಟರ್ ಜಿ ಗೋಪಾಲ್ರವರನ್ನ ಇವತ್ತು ಆ ಒಂದು ಅಧ್ಯಕ್ಷಕ್ಕೆ ಬಹಳ ಸೂಕ್ತವಾದಂತ ವ್ಯಕ್ತಿ ಮತ್ತು ಮಾದಿಗ ಸಮುದಾಯ ಅಂತ ಅಷ್ಟೇ ಅಲ್ಲ, ಎಲ್ಲ ಜಾತಿ ಜನಾಂಗದ ಒಡನಾಟ ಇದ್ದಂತ ಒಬ್ಬ ಹಿರಿಯ ಜೀವಿ, ಹಿರಿಯ ವ್ಯಕ್ತಿ, ಅನುಭವ ಇದೆ. ಹಾಗಾಗಿ SC ಘಟಕದ ಜಿಲ್ಲಾಧ್ಯಕ್ಷರಾಗಿ ಬಹಳ ಉತ್ತಮವಾದಂತ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಮಾನ್ಯ DK Shivakumar ಸಾಹೇಬರಲ್ಲಿ ಮತ್ತು AICC ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆಜಿಯವರಲ್ಲಿ, ಅದೇ ರೀತಿ ಜಿಲ್ಲಾ ಉಸ್ತುವಾರಿ ಸಚಿವರಂತ ಪ್ರಿಯಾಂಕ್ ಖರ್ಗೆ ಅವರಲ್ಲಿ, ಶರಣ್ ಪ್ರಕಾಶ್ ಅವರಲ್ಲಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತೇನೆ. ಈ ಭಾಗದಲ್ಲಿ ಮಾದಿಗ ಸಮುದಾಯಕ್ಕೆ ಈ ಬಾರಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಸ್ಥಾನವನ್ನ ನೀಡುವ ಮೂಲಕವಾಗಿ ಸಾಮಾಜಿಕ ನ್ಯಾಯವನ್ನ ಒದಗಿಸಿಕೊಡ್ಬೇಕು ಅನ್ನೋಂಥ ಮೂಲಕವಾಗಿ ಇವತ್ತು ಈ ವಿಷಯವನ್ನು ಕುರಿತು ಒಂದ್ 2-3 ದಿನಗಳಲ್ಲಿ ಒಂದು ನಿಯೋಗವನ್ನ ಬೆಂಗಳೂರಿಗೆ ತೆರಳಿ ಮುಖ್ಯಮಂತ್ರಿಗಳನ್ನು ಮತ್ತು DK Shivakumar ಸಾಹೇಬ್ರನ್ನ ಮತ್ತು ನಮ್ಮ ಸಮುದಾಯದ ಸಚಿವರುಗಳಾದಂಥ KS Muniyappa ಆಗಿರ್ಬೋದು, RV Timmapur ಆಗಿರ್ಬೋದು, ಅವರನ್ನ ಭೇಟಿ ಮಾಡಿ ಒಂದು ಕುಲಕುಶವಾಗಿ ಇದು ಸೀಟನ್ನ ನಮ್ಗೆ ಬೇಕೇ ಬೇಕು, ಅಧ್ಯಕ್ಷ ಸ್ಥಾನವನ್ನ ನಮ್ಮ ಸಮುದಾಯಕ್ಕೆ ಕೊಡ್ಲೇಬೇಕು ಅನ್ನೋಂತ ಒಂದು ದುಡ್ಡಿದ್ದೇವೆ. ಅದ್ರ ಕೂಲಿ ಕೇಳಕ್ಕೆ ನಾವು ಹೋಗ್ತಾ ಇದ್ದೇವೆ. ಹಾಗಾಗಿ ಒಂದು ಒತ್ತಾಯ ಕೂಡ ಮಾಧ್ಯಮ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಜಿ ಗೋಪಾಲರಾವ್ ಅಂತೇಳಿ ನಾನು ಸ್ಟೇಟ್ ಕನ್ವೀನರ್ ಕೆಲಸ ಮಾಡಿದ್ದೀನಿ SC ST ಘಟಕದಲ್ಲಿ KPCC. ಆಮೇಲೆ ಜಿಲ್ಲಾ ಅಧ್ಯಕ್ಷನಾಗಿ ಸುಮಾರು ವರ್ಷ ಇಲ್ಲಿ ಕೆಲಸ ಮಾಡಿದ್ದೀನಿ ಅದೇ SC ST ಘಟಕಕ್ಕೆ. ಈಗ ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಾವು ಹೇಳಬೇಕಾದದ್ದು, ಕಲಬುರಗಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನ ತೆರವಾಗಿದ್ದು ಅಧ್ಯಕ್ಷರ ನೇಮಕಾತಿಯನ್ನು ಹೊಸಬರಿಗೆ ಮಾಡಬೇಕಾಗಿದ್ದು ಚರ್ಚೆ ನಡೆಯುತ್ತಿದೆ. ಇಲ್ಲಿ ವಿಶೇಷವಾಗಿ ಸಾಮಾಜಿಕ ನ್ಯಾಯವನ್ನು ಈ ನೇಮಕಾತಿಯಲ್ಲಿ ಪರಿಗಣಿಸಬೇಕಾದದ್ದು ಮುಖ್ಯವಾಗಿದೆ. ಏಕೆಂದರೆ ಇದು ಒಂದು ಬಹುಮುಖ್ಯವಾದ ಪಕ್ಷವಾಗಿದ್ದು ಜಾತ್ಯತೀತ ತತ್ವವನ್ನು ಹೊಂದಿದ್ದ ಪಕ್ಷವಾಗಿದೆ. ಅದರಂತೆ ಈಗ ಸದ್ಯ ತೆರವಾಗಿದ್ದ ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ಮುಖ್ಯವಾಗಿ ಯಾವ ಜಾತಿಗೆ, ಯಾವ ಜಾತಿ ಜನಾಂಗಕ್ಕೆ ಪಕ್ಷದಲ್ಲಿ ಯಾವುದೇ ಮಹತ್ವದ ಉನ್ನತ ಸ್ಥಾನದಿಂದ ಕಡೆಗಣಿಸಲ್ಪಟ್ಟಿದೆ ಎಂಬುದನ್ನು ಪರಿಶೀಲಿಸಿ ಅದನ್ನು ಪರಿಗಣಿಸಿ ಅದಕ್ಕೆ ಅವಕಾಶ ಸಿಗಬೇಕಾದದ್ದು ಮುಖ್ಯವಾಗಿದೆ. ಕಲಬುರಗಿ ಜಿಲ್ಲಾ ಭಾಗದಲ್ಲಿ ಮಾದಿಗ ಸಮುದಾಯಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಸದ್ಯ ಪ್ರಾತಿನಿಧ್ಯ ಇಲ್ಲದಂತಾಗಿದೆ. ಈ ಹಿಂದಿನಿಂದಲೂ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಮೀಸಲು 3 ಕ್ಷೇತ್ರಗಳಲ್ಲಿ ಒಂದು ಎಡಗೈ, ಒಂದು ಬಲಗೈ, ಒಂದು ಲಂಬಾಣಿ ಜನಾಂಗಗಳನ್ನು ಅಭ್ಯರ್ಥಿಯಾಗಿ ಪರಿಗಣಿಸಿ ಟಿಕೆಟ್ ನೀಡುತ್ತಿದ್ದುದು ಮುಖ್ಯವಾದ ವಿಷಯ. ಇದು ಸಾಮಾಜಿಕ ನ್ಯಾಯದ ಅರ್ಧ ಪದ್ಧತಿ ಮೇಲೆ ಕೊಡ್ತಾ ಇದ್ದರು. ಆದರೆ ಈಗ ಹೊಸ ಹೋದ ವಿಧಾನಸಭೆ ಚುನಾವಣೆಯಲ್ಲಿ ಸಾಮಾಜಿಕ ನ್ಯಾಯವನ್ನು ಕೈಬಿಟ್ಟು ಸುಮಾರು 50,000 ಮತ ಪಡೆದ ಹಿಂದಿನ ಚುನಾವಣೆಯಲ್ಲಿ ಮಾದಿಗ ಸಮಾಜದ ವ್ಯಕ್ತಿಗೆ ಪರಿಗಣಿಸದೆ ಆ ಸ್ಥಾನವನ್ನು ವಲಸೆ ಬಂದ ಬಂಜಾರ ಸಮಾಜ ವ್ಯಕ್ತಿಗೆ ನೀಡಿದ್ದಲ್ಲದೆ ಚಿಂಚೋಳಿ ಕ್ಷೇತ್ರದಲ್ಲಿಯೂ ಕೂಡ ಲಂಬಾಣಿ ಜನಾಂಗದ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟು ಮಾದಿಗ ಸಮಾಜಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಮುಖ್ಯ ಸ್ಥಾನ ಇಲ್ಲದಂತೆ ಮಾಡಿ ಸಂಪೂರ್ಣ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ಅತಿ ಹೆಚ್ಚಿನ ಸಂಖ್ಯೆ ಹೊಂದಿದ್ದ ಈ ಜನಾಂಗಕ್ಕೆ ಯಾವುದೇ ಉನ್ನತ ಸ್ಥಾನ ನೀಡದೆ ಬಹುಸಂಖ್ಯಾತ ಜನಾಂಗಕ್ಕೆ ಸಂಪೂರ್ಣವಾಗಿ ಕಡೆಗಣಿಸಲಾಗಿದೆ. ಶ್ರೀಮಾನ್ಯ ರಾಧಾಕೃಷ್ಣ ಜಿ ದೊಡ್ಡಮನಿ ಅವರನ್ನು ಲೋಕಸಭಾ ಚುನಾವಣೆಯಲ್ಲಿ ವಿಶೇಷವಾಗಿ ನಮ್ಮ ಜನಾಂಗವು ಅತಿ ಹೆಚ್ಚಿನ ಮತದಾನ ಮಾಡಿ ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವಿಗೆ ಕಾರಣಭೂತರಾಗಿದ್ದಾರೆ. ಈ ಚುನಾವಣೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಮುಸ್ಲಿಂ ಜನಾಂಗ ಮತಗಳು ಗೆಲುವಿಗೆ ಕಾರಣವಾಗಿವೆ. ಕಾರಣ ಈಗ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ಪಕ್ಷದಲ್ಲಿ ಹಿಂದಿನಿಂದ ಸಕ್ರಿಯವಾಗಿ ಪಕ್ಷಕ್ಕಾಗಿ ದುಡಿದಿದ್ದ ಒಳ್ಳೆಯ ಸಂಘಟನಾ ಶಕ್ತಿ ಹಾಗೂ ವಾಕ್ಚಾತುರ್ಯ ಅನುಭವಿ ಮಾದಿಗ ಸಮಾಜದ ವ್ಯಕ್ತಿಗೆ ನೀಡಿ ಆದ ಅನ್ಯಾಯ ಸರಿಪಡಿಸಬೇಕು ಹಾಗೂ ಈ ಬಹುಸಂಖ್ಯಾತ ಸಮಾಜಕ್ಕೆ ನ್ಯಾಯ ಒದಗಿಸಬೇಕೆಂದು ಈ ಮೂಲಕ ಕೋರಲಾಗಿದೆ.
ರೈಟ್.